ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು, ಫುಡ್ ಕೋರ್ಟು, ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೆವೆನ್ಯೂ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು. ಒಂದು ಬೇರೆ ಕಡೆ ಲೇಔಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ದುಡ್ಡು ಬೇಕಾಗುತ್ತೆ. ದುಡ್ಡು ಬೇಕಾದಾಗ ನಾವು ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಜನಗಳಿಗೆ ಆಲ್ರೆಡಿ ಎರಡು ಮೂರು ಸಲ ನಾವು ಪೇಪರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ಅದು ನಿಮಗೆಲ್ಲ ಗೊತ್ತಿದೆ, ಯಾರೂ ಬಂದಿಲ್ಲ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ.
ಪೇಪರ್ ನೋಡಿ,
ಆದ್ದರಿಂದ ಈಗ ನಾವೇ ಪರ್ಚೇಸ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ದುಡ್ಡನ್ನು ಏನು ಮಾಡಬೇಕು ಅದನ್ನು ಮಾಡಿ ಈ ಸೈಟ್ಗಳನ್ನ ಸ್ವಲ್ಪ ಮಾಡಿ ಅದರಲ್ಲಿ ದುಡ್ಡು ಮಾಡಿ ಅದನ್ನು ಬೇರೆ ಲೇಔಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದನ್ನು ಪ್ರೋಗ್ರೆಸ್ಸು ಸ್ಟಾರ್ಟ್ ಮಾಡಿಲ್ಲ ನಾವು, ಮುಂದಿನ ದಿನಗಳಲ್ಲಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು ಅದನ್ನು. ಆಮೇಲೆ ಈಗ ಕೋಡಿಕಲ್ಲೂರು ಕೆರೆನ ನಾವು ಎಮ್ ಐ ಅವ್ರಿಗೆ ಹೇಳಿ ಅಲ್ಲಿ ಒತ್ತುವರಿ ತೆರವನ್ನು ಮಾಡಿಸಿ ಅದನ್ನು ಒಂದು ಡೆವಲಪ್ಮೆಂಟ್ ಮಾಡಿ ವಾಕಿಂಗ್ ಟ್ರ್ಯಾಕು ಈ ರೀತಿ ಮುಂದಕ್ಕೆ ಅದಕ್ಕೆ ಮೂರು ಕೋಟಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ಇಟ್ಕೊಂಡಿದ್ವಿ.
ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ
ಇದೆ, ರೆಡಿ ಇದೆ, ಕ್ಯಾಶ್ ಇದೆ ನಮ್ಮ ಹತ್ರ, ಈಗ ಕೂಡಾದಲ್ಲಿ ಕ್ಯಾಶ್ ಇದೆ, ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡಿದೆ.
ರೆಡಿ.
ಆ ಕೆರೆಯನ್ನು ಅಭಿವೃದ್ಧಿ ಪಡಿಸಬೇಕು, ಪ್ಲಸ್ ಹೂಳೆತ್ಬಿಟ್ಟು ಕ್ಲೀನಾಗಿ side football side walking track ಮಾಡಿ, ಗ್ರಿಲ್ಸ್ ಮಾಡಿ, ಕುತ್ಕೊಳ್ಳೋದಕ್ಕೆ ಚೇರ್ಸ್ ಮಾಡಿ, ಅಲ್ಲಿ ಗಿಡ ಮರ ಹಾಕಿ ಒಳ್ಳೆ ಇದಾಗಿ ಮಕ್ಳಿಗೆ ಆಟ ಆಡೋ ಥರ ಸೈಡ್ಗೆ, ಅದಕ್ಕೆ ಮಕ್ಳಿಗೆ ಕೆರೆ ಕಡೆ ಹೋಗದಂಗೆ ಫೆನ್ಸಿಂಗ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅದನ್ನು ಒಂದು ಪ್ಲ್ಯಾನ್ ಮಾಡ್ಕೊಂಡು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ರಿಸರ್ವ್ ಆಗಿ ನಮ್ಮ ಹತ್ರ ದುಡ್ಡಿದೆ, ದುಡ್ಡು ಇಟ್ಕೊಂಡಿದ್ದೀವಿ. ಅದು ಬೇರೆದಕ್ಕೆ ನಾವು ಯೂಸ್ ಮಾಡೋಂಗೂ ಇಲ್ಲ, ಪಾರ್ಕ್ಗೆ ಯೂಸ್ ಮಾಡಬೇಕು. ಆಮೇಲೆ ಇಲ್ಲಿ ನಮ್ಮ ಕೂಡ ಲೇಔಟಲ್ಲಿ ಇವಾಗ ನಮ್ಮ ಪಕ್ಕದಲ್ಲಿ ಆಫೀಸ್ ಪಕ್ಕದಲ್ಲಿ ಸ್ವಲ್ಪ ಆ ಕಡೆಗೆ ಒಂದು ಎಕರೆ ಜಾಗ ಇದೆ, ಒಂದು ಎಕರೆ ಅಲ್ಲ ಸರ್, ಸಿನಿಮಾ ಥಿಯೇಟರ್ ಒಂದು ಎಕರೆ ಒಂದು ಎಕರೆ ಇದೆ, ಕಮರ್ಷಿಯಲ್ದು ಒಂದು ಎಕರೆ ಇದೆ.
ಸಿನಿಮಾ ಥಿಯೇಟ್ರದ್ದು ಒಂದು ಎಕರೆ,
ಅದನ್ನೇನು ಮಾಡಬೇಕು, ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು, ಫುಡ್ ಕೋರ್ಟು, ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೆವೆನ್ಯೂ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು. ಒಂದು ನಾವು ನಮ್ಮಿದ್ರಿಂದನೇ ಕನ್ಸ್ಟ್ರಕ್ಷನ್ ಮಾಡೋದಾ, ಲೋನ್ ಗೀನ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡೋದಾ ಇದರಿಂದ, ಇಲ್ಲ ಪಿ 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 ಪ್ರೋಗ್ರಾಮಲ್ಲಿ, ಪಿ ಪಿ ಪ್ರೋಗ್ರಾಮ್ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ, ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಯಾರಿಗೊಬ್ರಿಗಂದ್ರೆ ಜಾಯಿಂಟ್ ವೆಂಚರ್ ಅಂತೀವಲ್ಲ, ಆ ರೀತಿಯಲ್ಲಿ ಯಾರಿಗಾದ್ರೂ ಕೊಟ್ಟು ಆ ಮಾಲನ್ನು ಮಾಡಿ ಅಭಿವೃದ್ಧಿ ಮಾಡಬೇಕಾ ಅನ್ನೋದು.
ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್.
ಆಮೇಲೆ ಅದ್ರ ಪಕ್ಕದಲ್ಲಿ, ಆಮೇಲೆ ಎಸ್ ಪಿ ಆಫೀಸ್ ಪಕ್ಕದಲ್ಲಿ ಒಂದು ಎಕರೆ ಚಿಕ್ಕ ನಮ್ಗೆ ಇದೆಯಲ್ಲ ಪಾರ್ಕ್ಗೆ ಅಂತ ರಿಸರ್ವ್ ಮಾಡಿದ್ವಿ,
ಇಲ್ಲ, ಇಲ್ಲೇ ಮುಂದೆ ಸರ್, ಹೈವೇಗೆ ಅಂದ್ಕೊಂಡೆ ಎರಡು ಎಕರೆ ಇದೆ ಸರ್.
ಅದೇ ಎರಡು ಎಕರೆ ಪಾರ್ಕಿಗೆ ರಿಸರ್ವ್ ಮಾಡಿದ್ವಿ. ಅದು ಆ ಪಾರ್ಕ್ ರಿಸರ್ವ್ ಮಾಡಿರೋದನ್ನ ನಾವು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ. ಆಮೇಲೆ ಏನೋ ಸ್ವಲ್ಪ ಇದಿದೆ, ಅದರಿಂದ ಅದು ಪಾರ್ಕ್ ಪಾರ್ಕಾಗಿ ಡೆವಲಪ್ ಮಾಡೋಣ ಅದನ್ನು ಅನ್ನೋ ಒಂದು ಉದ್ದೇಶದವರೆಗೂ ಬಂದಿದ್ದೀವಿ. ಅಂದರೆ ಇನ್ನು ಕಮರ್ಷಿಯಲ್ ಮಾಡಬೇಕಾ ಪಾರ್ಕ್ ಮಾಡಬೇಕಾ ಅನ್ನೋದು ಅಂತಿಮ ಆಗಿಲ್ಲ. ಒಟ್ಟಲ್ಲಿ ನಮ್ಮ ಈಗ ಮಾತಾಡಿರೋ ಪ್ರಕಾರವಾಗಿ ಅದನ್ನು ಪಾರ್ಕಾಗೆ ಡೆವಲಪ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ. ಇಷ್ಟು ಮಾತ್ರ ಡೆವಲಪ್ಮೆಂಟ್ ಇದೆ. ಏನು ರಿಂಗ್ ರೋಡ್ ಇದೆ ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಮಾಡ್ತಾ ಇದ್ದೀವಿ. ನೂರು ಕೋಟಿ ರೂಪಾಯಿ ದುಡ್ಡು ಅದಕ್ಕೆ ರಿಲೀಸ್ ಆಗಿದೆ, ನೂರು ಕೋಟಿ ಆಗಿದೆ. ಇನ್ನು ನೂರ ಎಪ್ಪತ್ತು ಕೋಟಿ ರಿಲೀಸ್ ಆಗಬೇಕಾಗಿದೆ. ಅದೆಲ್ಲ ಅದು ಡಿ ಪಿ ಆರ್ ಎಲ್ ಆಗಿ ಎಲ್ಲ ಆಗಿ ಗೌರ್ಮೆಂಟ್ ಅಪ್ರೂವಲ್ಗೆ ಕ್ಯಾಬಿನೆಟ್ ಅಪ್ರೂವಲ್ ಹೋಗಿದೆ. ಕ್ಯಾಬಿನೆಟ್ ಅಪ್ರೂವಲ್ ಆಗಿದ ತಕ್ಷಣ ಅದನ್ನು ಟೆಂಡರ್ ಕರೆದು ಅದನ್ನು ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಟೆಂಡರ್ ಇದು ಕ್ಯಾಬಿನೆಟ್ಗೆ ಹೋಗುತ್ತೆ, ಅದು ನೆಕ್ಸ್ಟ್ ವೀಕಲ್ಲಿ ಕ್ಯಾಬಿನೆಟ್ಗೆ ಹೋಗುತ್ತೆ, ಅದೂ ಆಗುತ್ತೆ ನಮಗೆ. ಆಮೇಲೆ ಈಗ ಪ್ಲ್ಯಾನಲ್ಲಿ, ಈ ಪ್ಲ್ಯಾನಲ್ಲಿ ನಾವೇನು ಇವಾಗ ಬೇತಮಂಗಲ ರೋಡ್ ಏನಿದೆ, ನಮ್ಮ ಕೋಲಾರ ಟು ಬೇತಮಂಗಲ ಹೋಗೋ ರೋಡು, ಕೋಲಾರ ಟು ಬಂಗಾರಪೇಟೆ, ಕೋಲಾರ ಟು ವಕ್ಕಲೇರಿ, Kolar to
Master plan revise
Master plan revision.
ನಮ್ಮ ಇದು ಟೇಕಲ್ ರೋಡ್, Malur ಹೋಗೋ ರೋಡು, ಈ ರೋಡ್ಗಳನ್ನೆಲ್ಲ ಫೋರ್ ಲೈನ್ಗೆ, ಯಾಕಂದರೆ ಹೈವೇ ಆಗಿದೆ, ಹೈವೇಗೆ ಕನೆಕ್ಟಿವಿಟಿ ಫೋರ್ ಲೈನ್ ಮಾಡೋದಕ್ಕೆ ಈ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ಅದನ್ನು ಎಂಬತ್ತು ಮೀಟರ್ನ ಜಾಗನ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆ ಪ್ಲ್ಯಾನಲ್ಲಿ ಎಂಬತ್ತು ಮೀಟರ್ ಜಾಗವನ್ನು ರಿವೈಸ್ ಮಾಡ್ಕೊಳ್ತಾ ಇದ್ದೀವಿ.
ರಿವೈಸ್ ಮಾಡ್ತಾರೆ.
ಅದನ್ನೆಲ್ಲ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ. ಅದೊಂದು ಪ್ಲ್ಯಾನ್ ಇಟ್ಕೊಂಡು ಇಷ್ಟು ಮಾತ್ರ ಇವತ್ತು ಮಾಡಿ ಮೀಟಿಂಗ್ಸ್ ಮಾಡಿದ್ವಿ.
ಹತ್ತು ಕಿಲೋಮೀಟರ್ ವಿಸ್ತಾರ.